ಸುಮಾರು ಅಂಗಡಿಗಳು ನೀರಾಗ್ ನಿಂತಿದ್ವು ಅದನ್ನ ಮನಗಂಡು ಈ ಸಲ ಏನ್ ಮಾಡ್ತಿವಿ ಮಳೆಗಿಂತ ಮಳೆಗಾಲಕ್ಕಿಂತ ಪೂರ್ವವಾಗಿ ಅದನ್ನ ವರ್ಕ್ ಚಲೋ ಮಾಡುವಂತ ಮಾಡಿದೀವಿ ಅಲ್ಲಿ ಅಂಗಡಿಕಾರರವರು ಬಹಳ ಸಂತೋಷ ಹೇಳ್ತಾರೆ ನೀವು ಮಾಡಿದ್ ಚಲೋ ಅಥವಾ ಹೋಸಲ ಇದರಿಂದ ನಾವು ಬಹಳ ಅನಾಹುತ ಆಗಿದ್ದು ನಮ್ಮ ಸಾರ್ವಜನಿಕ ಬದುಕು ಬಹಳ ಗಂಭೀರ ಆಗಿತ್ತು ಅನ್ನೋ ಮಾತನ್ನು ಹೇಳಿದ್ರು ಸೆಕೆಂಡ್ ಇಲ್ಲಿ ಕಂಬರಿ ಬಂತು ಕಂಬ್ರಿಪೇಟೆಗೆ ತಾವೆಲ್ಲ ನೋಡಿದ್ರಿ ಅಲ್ಲಿ ಪೊಲಿಟಿಷಿಯನ್ ಏನೋ ನಾಲಮೆ ಕಟ್ಟಿದ್ದಾರೆ ಅಲ್ಲಿ ಬಾಳ ನಮ್ದೆಲ್ಲ ಇಲ್ಲಿಂದ ಗಣೇಶ್ ಪೇಟೆಯಿಂದ ಬರುವಂತದ್ದು ನಮ್ಮ ಲ್ಯಾಮೆಂಟಿಂಗ್ ರೋಡ್ ಬರುವಂತಹ ನೀರೆಲ್ಲ ಅಲ್ಲಿ ಬಂದು ಬಾಟಲ್ ನ್ಯಾಕ್ ಆಗಿದೆ ಅದನ್ನ ಪೊಲಿಟಿಷಿಯನ್ ಸ್ಥಳಾಂತರ ಮಾಡಿ ಅದನ್ನ ಈಗ ತೋಂಡ್ರೆ ಅಲ್ಲಿ ಬಾಟಲ್ ನ್ಯಾಕ್ ತೆಗೆದ್ರೆ ಇಡೀ ಅದಕ್ಕೆ ಈ ನೇಕಾರ್ ನಗರದಾಗ ಇಲ್ಲಿ ಏನು ಹಳೇ ನಮ್ಮ ಬ್ರಿಡ್ಜ್ ಅದೇ ಈ ಲೈನ್ ಪೈಪ್ ಹಾಕಿದಂತ ಅದನ್ನು ಅದನ್ನ ದೊಡ್ಡ ಮಾಡಿದ್ರೆ ಅಲ್ಲಿ ಈ ಸದ್ಯದ ಮಟ್ಟಿಗೆ ಅದು ಕ್ಲೀನ್ ಮಾಡಿದ್ರೆ ನೀರು ಹೊರಗೆ ಹೋಗ್ತದೆ ಅದನ್ನ ಲೈನ್ ಎಲ್ಲ ಅಗಲೀಕರಣ ಮಾಡಿದ್ರೆ ನೀರ ಸರಳವಾಗಿ ಸುಮಾರು ಒಂದು ಎರಡ್ ಎರಡ್ನೂರ್ ಎರಡು ಕೋಟಿ ಮ್ಯಾಗ ನಾವ್ ಅದನ್ನ ಖರ್ಚು ಮಾಡ್ತಾ ಇದೇವೆ ಎರಡು ಕೋಟಿ ಮ್ಯಾಗ ಪ್ರತಿ ವರ್ಷನೂ ಖರ್ಚು ಮಾಡ್ತೀರಿ ಸರ್ ಈಗ ಹೂಳೆ ಇರ್ತದೆ ಪ್ರತಿ ವರ್ಷನೂ ಪ್ರಾಬ್ಲಮ್ ಇದ್ದೇ ಇರುತ್ತೆ ಸರ್ ಅಲ್ಲ ಪ್ರತಿ ವರ್ಷ ಅಲ್ಲ ಶಾಶ್ವತ ಅಂದ್ರೆ ಅನ್ನಕ ಹೆಂಗಿರ್ತಲ್ಲ ಇದು ಯಾವಾಗ್ಲೂ ಕ್ರಿಯೆ ಇರೋದೇ ಇದೆ ಶಾಶ್ವತ ಅನ್ನೋದ್ಕಿಂತ ಯಾವಾಗಲೂ ಇದು ಹೂಳು ತುಂಬೋದು ಹೂಳು ಬರೋದು ಇದು ಎಲ್ಲ ಒಂದ್ ಕಡೆ ಇವ್ರು ಬರೋಂಗಿಲ್ಲ ಒಂದ್ ಕಡೆ ಶಾಶ್ವತ ಪರಿಹಾರ ಮಾಡಕ್ ಸಾಧ್ಯನೇ ಇಲ್ಲ ನಾವು ಪ್ರತಿ ಮುಂಜಾಗ್ರತಾ ಕ್ರಮ ತಗೊಂಡ್ ಹೋಗೋದ ಇದಕ್ಕ ಪರಿಹಾರ ಇದಕ್ಕ ಇಲ್ಲೊಂದು ಶಾಶ್ವತ ಪರಿಹಾರ ಅಂದ್ರೆ ನಾವು ಹುಬ್ಬಳ್ಳ ಇದನ್ನ ನಾವು ಮಾಸ್ಟರ್ ಪ್ಲಾನ್ ಮಾಡಿ ಒಡಿ ಹೊಡೆದಾಗ ದೊಡ್ಡ ದೊಡ್ಡ ಆಲಾ ಮಾಡಿದಾಗ ಶಾಶ್ವತ ಪರಿಹಾರ ಅದನ್ನ ಮಾಡಕ್ ಸಾಧ್ಯ ಇಲ್ಲ ಅದನ್ನ ಮಾಡಕ್ ನಾವ್ ಈಗಾಗಲೇ ಮುಂಜಾಗ್ರತ ಮಾಡ್ತಾ ಇದೇವ್ ಇಲ್ಲ ಮಳೆ ಸಲ ಅಡ್ವಾನ್ಸ್ ಚಲೋ ಆಗ್ಯದ ಅದಕ್ಕಿಂತ ಮರ್ಲನ ಒಂದ್ ತಿಂಗ್ಳ ಮರ್ಲನ ನಾವು ಸ್ಟಾರ್ಟ್ ಮಾಡಿದೀವಿ ಟೆಂಡರ್ ಪ್ರೊಸೆಸ್ ಮಾಡಿದ್ವಿ ಅದ ಪ್ರತಿ ವಾರ್ಡಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ತುರ್ತು ನಿಧಿ ಅಂತ ಕೊಟ್ಟಿದ್ದೀವಿ ಅಂದ್ರೆ ಮಳೆಗಾಲದಾಗ ಯಾರ್ಯಾರ ಸಾರ್ವಜನಿಕ ಬದುಕಿಗೆ ತೊಂದರೆ ಆಗ್ತದ ಯಾವನು ಎಲ್ಲಿ ಯಾವ್ದೋ ಕೆಲಸ ಇರಲಿ ಅದನ್ನ ತುರ್ತಾಗಿ ಅವರ ಅದನ್ನ ಸಜೆಸ್ ಮಾಡಿ ವರ್ಕ್ ತೊಗೊಳ್ಳುವಂಥದ್ದು ಅವರಿಗೆ ಅಧಿಕಾರ ಕೊಟ್ಟಿದ್ದೀವಿ ವಲಯಕ್ಕೆ ಮಟ್ಟದೊಳಗೆ ಅದನ್ನ ಬಗೆಹರಿಸೋಕೆ ಅಧಿಕಾರ ಕೊಟ್ಟಿದೆ ಹಿಂಗಾಗಿ ಆ ಪ್ರಾಬ್ಲಮ್ ಕಡಿಮೆ ಆಗ್ತದೆ ಅಂತ ನನಗೆ ಆಶಾ ಆಶಾಭಾವನೆ ಅದ್ರ ಬಿಟ್ಟು ಈಗ ರಾಜಕಾಲುವ ಕೆಲಸ ಕೊಟ್ಟು ಎರಡು ಕೋಟಿ ಹೌದೌದು ಹೌದು ಹೌದೌದು ಎಂಬತ್ತೆರಡು ಹೌದು ಎಂಬ ಎಂಬತ್ತೆರಡು ವಾರ್ಡ್ ಕೂಡ ಇದು ಬೇರೆ ಅದ

ಇಲ್ಲ ಅವ್ರಿಗೆ ಹೇಳಬೇಕು ಇಲ್ಲ ನಮಗೆ ನೀವೊಂದು ಲಿಫ್ಟ್ ಮಾಡ್ತಾ ಇಲ್ಲ ಅದಕ್ಕೆ ನಾವು ಹೋಗ್ತೀವಿ ಅಂದ್ರೆ ಮತ್ತೆ ಬೇರೆ ನಮ್ಮ ಗಾಡಿ ಅಲ್ಲೇ ಓಣಿ ಒಳಗೆ ಗಾಡಿ ಹೋಗ್ತದೆ ಆಮೇಲೆ ಮಾರ್ಕೆಟ್ನಾಗ ಗಾಡಿ ಬೇರೆ ಅದ್ರಲ್ಲಿ ಬಿಟ್ಟು ಬೇರೆ ಗಾಡಿ ಹೋಗ್ತದೆ ಅವ್ರ ಏನಾರು ಒಂದು ವ್ಯವಸ್ಥೆ ನನಗೆ ಮಾಡಿಕೊಡಿ ಅಂತ ಹೇಳಿದ್ರೆ ಪಾಲಿಕೆ ಮಾಡ್ಬೋದು ಅವೈಜ್ಞಾನಿಕವಾಗಿ ತಂದು ಹಾಕಿ ಇನ್ನೊಬ್ಬರ ಬದುಕಿಗೆ ಹುಬ್ಬಳ್ಳಿ ಜನದನಕ್ಕೆ ಅವರು ತೊಂದರೆ ಕೊಡುವಂಥದ್ದು ಕೈ ಬಿಡಬೇಕು ಅದಕ್ಕೆ ನಾನು ಈಗ ಈಗಾಗಲೇ ಅಧಿಕಾರಿಗಳಿಗೆ ಏನು ಹೇಳಿದ್ದೇನೆ ಅಂದರೆ ಅಧಿಕಾರಿಗಳಿಗೆ ಏನು ಹೇಳಿದ್ದೇನೆ ಅಂದರೆ ಈಗ ಎಲ್ಲೆಲ್ಲಿ ಮಾರ್ಕೆಟ್ ಅದಾವೆ ಆ ಮಾರ್ಕೆಟ್ ಅಂಗಡಿಗೆ ಎಲ್ಲರೂ ಕೂಡಿಸಿ ಒಂದೊಂದು ಅವ್ರಿಗೆ ಸಭೆ ಮಾಡೋನು ಒಂದ್ ಸಲ ತಿಳಿಸಿ ಅವ್ರನ್ನು ಅಕಸ್ಮಾತ್ ಮಾಡ್ಲಿಲ್ಲ ಅಂದ್ರೆ ಅವ್ರ ಅಂಗಡಿ ಮುಚ್ಚುವಂತ ಕೆಲಸ ನೇರವಾಗಿ ಕಠಿಣ ಕ್ರಮ ತಗೊಳ್ಳೋದು ಅಂತ ಈಗಾಗಲೇ ನಾನು ಆಯ್ಕೆ ಕೂಡ ಮಾತಾಡಿದ್ದೀನಿ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾರೆ ಅಂದ್ರೆ ಕೆಲವೊಂದು ಕಡೆ ನೀರ್ ನಿಂತ ಸಂದರ್ಭದಲ್ಲಿ ಕಾರ್ಪೊರೇಷನ್ ಫೋನ್ ಮಾಡಿದ್ರೆ ಜಲ್ದಿ ರೆಸ್ಪಾನ್ಸ್ ಮಾಡಲ್ಲ ಅಂತ ಬಹಳ ಜನ ಆಗ್ತದೆ ಹಂಗೇನಿಲ್ಲ ಈಗ ನಮ್ದು ಟ್ವೆಂಟಿ ಫೋರ್ ಇಂಟು ಲೈನ್ ಇದೆ ಈಗ ನಮ್ದು ಕಾರ್ಯಪಡೆ ಅದ ಅವ್ರು ಅವರೆಲ್ಲ ಕೆಲಸ ಮಾಡ್ತಾರೆ ಅದೇನಿಲ್ಲ ಎಲ್ಲೇ ಒಂದ್ ಕಡೆ ಇರ್ಬೋದು ಇಷ್ಟ ದೊಡ್ಡ ಮಹಾನಗರ ಪಾಲಿಕೆ ಅಂದ್ರೆ ಎಲ್ಲೇ ಒಂದ್ ನಮ್ದು ಲೂಸ್ ಪಾಯಿಂಟ್ ಇರ್ಬೋದು ಆದ್ರೆ ನಮ್ ತಂಡ ಮಾತ್ರ ಈ ಸಮರ್ಥವಾಗಿ ನಿಭಾಯಿಸಕ್ಕ ತಂಡ ಮಾಡ್ಕೊಂಡೆ ಕೆಲಸ ಮಾಡ್ತಾ ಇದೆ ನೀವು ಸ್ಥಳಾಂತರ ಮಾಡಿದ್ವಿ